Hello everyone, welcome to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಎಂಬ್ರಾಯ್ಡ್ರಿ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತಾಯಿದ್ದೀನಿ. ಅಂದರೆ ಎಂಬ್ರಾಯ್ಡ್ರಿ ಮಾಡಿರೋ ಬ್ಲೌಸ್ನ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ. ಅಳತೆ ಬ್ಲೌಸಲ್ಲಿ ಅಳತೆ ತಗೊಂಡು ನಾವು ಎಂಬ್ರಾಯ್ಡ್ರಿನ ಮಾಡಿರೋ ಬ್ಲೌಸ್ನ ಯಾವ ರೀತಿ ಪಕ್ಕ ಪರ್ಫೆಕ್ಟ್ ಮೆಥಡಲ್ಲಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನನ್ನೆಲ್ಲ ವಿಡಿಯೋನು ನೀವು ನೋಡಬಹುದು. ಫ್ರೆಂಡ್ಸ್, ನಾನು ಈ ಮೇನ್ ಫ್ಯಾಬ್ರಿಕ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಡಬಲ್ ಫೋಲ್ಡು, ಅಂದರೆ ನೆಕ್ ಇದು ಎಂಬ್ರಾಯ್ಡ್ರಿ ವರ್ಕ್ ನಾನೇ ಮಾಡಿರೋದು. ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ ಹೇಗೆ ಅಳತೆ ತಗೋಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲು ನಾವು ಬ್ಲೌಸ್ನ ಕಟ್ಟಿಂಗ್ ಮಾಡೋದಕ್ಕೆ ನಮಗೆ ಚೆಸ್ಟ್ ಮೆಜರ್ಮೆಂಟು ಮೊದಲು ಗೊತ್ತಾಗಬೇಕಾಗುತ್ತೆ. ಚೆಸ್ಟ್ ಎಷ್ಟಿದೆ ಅಂತ, ಅಂದರೆ ಎದೆಯ ಸುತ್ತಳತೆ ಎಷ್ಟಿದೆ ಅಂತ ನೋಡಿ. ಇಲ್ಲಿ ನಾನು ಉಕ್ಸ್ಪಟ್ಟಿ ಸೈಡು ಈ ತುದಿಯಿಂದ ಈ ಪಾಯಿಂಟ್ ತನಕ ಉಕ್ಸ್ಪಟ್ಟಿ ಸೈಡ್ ಈ ರೀತಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಹನ್ನೊಂದು ಇಂಚಿದೆ. ಹನ್ನೊಂದು ಇಂಚು ಅಂತ ಹೇಳಿದ್ರೆ ಪೂರ್ತಿ ಎದೆಯ ಸುತ್ತಳತೆ ನಲವತ್ತ ನಲವತ್ತ ಎರಡು ಇಂಚು ಬರುತ್ತೆ. ಸಾರಿ, ನಲವತ್ತ್ನಾಲ್ಕು ಇಂಚು ಬರುತ್ತೆ. ಹನ್ನೊಂದು ಇಂಚು, ಕಾಲು ಭಾಗ ಹನ್ನೊಂದು ಇಂಚು ಅಂತ ಹೇಳಿದ್ರೆ ಆ ರೀತಿನಾದರೂ ತೊಗೋಬೋದು ನೀವು. ಇಲ್ಲ ಅಂದರೆ ನೋಡಿ, ಬ್ಲೌಸ್ನ ಈ ರೀತಿ ಪರ್ಫೆಕ್ಟಾಗಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಫಸ್ಟು ನೀಟಾಗಿ ಅದು ಹೇಗೆ ಇದೆ ಬ್ಲೌಸು ಅದೇ ರೀತಿ ಈ ರೀತಿ ಇಟ್ಕೊಂಡು ಬ್ಯಾಕ್ ಸೈಡು ನೋಡಿ, ಇಲ್ಲಿಂದ ಇಲ್ಲಿಗೆ ಟೇಪ್ ಹಿಡಿದು ನೋಡ್ಕೊಳ್ಳಿ ಒಂದ್ಸಲ. ನೋಡಿ, ಇಪ್ಪತ್ತೆರಡು ಇಂಚು ಇಲ್ಲಿಂದ ಇಲ್ಲಿಗೆ ಇಪ್ಪತ್ತೆರಡು ಇಂಚಿದೆ. ಇಪ್ಪತ್ತೆರಡು ಅಂದರೆ ಇದು ಅಷ್ಟೇ ಪೂರ್ತಿ ಸುತ್ತಳತೆ ನಲವತ್ತ್ನಾಲ್ಕು ಇಂಚು ಬರುತ್ತೆ. ಇದು ನಾವು ಫಸ್ಟು ಚೆಸ್ಟನ್ನ ಅಳತೆ ತಗೊಳ್ಳೋದು ಯಾವ ರೀತಿ ಅಂತ ಬರೆದಿಟ್ಕೊಳ್ಳಿ. ಇವಾಗ ಚೆಸ್ಟ್ ಕಾಲು ಭಾಗ ಹನ್ನೊಂದು ಇಂಚು ಪ್ಲಸ್ಸು ಎರಡು ಇಂಚನ್ನ ನಾವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ಕಾಲು ಭಾಗ ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊತೀನಿ, ಪ್ಲಸ್ ಎರಡು ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ.
ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳಿ. ಇವಾಗ ನಮಗೆ ಬ್ಯಾಕು ಪೂರ್ತಿ ಉದ್ದ ನೋಡ್ಕೊಳ್ಳೋಣ. ಬ್ಯಾಕ್ ಸೈಡು ನೋಡಿ, ಈ ರೀತಿ ನೀಟಾಗಿ ಬ್ಲೌಸ್ನ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಈ ಶೋಲ್ಡರಿಂದ ಕೆಳಗಡೆ ತನಕ ನೋಡಿ, ಇವಾಗ ಹದಿನಾರು ಕಾಲು ಹದಿನಾರು ಕಾಲು ಇಂಚಿದೆ. ಹದಿನಾರು ಕಾಲು ಪ್ಲಸ್ಸು ಒಂದು ಇಂಚು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಸೈಡು ಮೇಲ್ಗಡೆ ಅರ್ಧ ಸೈ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನು, ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಸೊ ನಾನು ಹದಿನೇಳು ಕಾಲು ಇಂಚುಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕಿದ್ದೀನಿ ಸ್ಟ್ರೈಟಾಗಿ. ಇವಾಗ ನಾವು ಸೊಂಟದ ಸುತ್ತಳತೆ ನೋಡ್ಕೋಬೇಕಾಗುತ್ತೆ. ಸೊಂಟದ ಸುತ್ತಳತೆ ನೋಡಿ, ಇಲ್ಲಿಂದ ಈ ಥರ ಟೇಪು ಪೂರ್ತಿ ಹಿಡಿದು ನೋಡ್ಕೊಳ್ಳಿ ಎಷ್ಟಿದೆ ಅಂತ. ಪೂರ್ತಿ ಸುತ್ತಳತೆ ಎಪ್ಪತ್ತು ಸರಿ ಮೂವತ್ತೆಂಟೂವರೆ ಇಂಚ್ ಬರ್ತಾಯಿದೆ. ಬಟ್ ನಾನಿಲ್ಲಿ ಉಕ್ಸ್ ಪಟ್ಟಿ ಉಕ್ಸ್ ಹಾಕಿದಾರಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಏಕೆಂದರೆ ಫ್ರಂಟ್ಗೆ ಎಕ್ಸ್ಟ್ರಾ ಏನು ತಗೊಳ್ಳಲ್ಲ ಅಂದರೆ ಇದನ್ನು ಸೇರಿಸ್ಕೋಬೋದು. ನಾವು ಫ್ರಂಟ್ ಕಟ್ ಮಾಡುವಾಗ ಎಕ್ಸ್ಟ್ರಾ ತಗೋತೀವಿ ಅಂದರೆ ಉಕ್ಸ್ ಪಟ್ಟಿನ ಬಿಟ್ಟು ತಗೋಬೋದು. ಇಲ್ಲಿ ಮೂವತ್ತೆಂಟು ಇಂಚಿದೆ. ಮೂವತ್ತೆಂಟು ಇಂಚ್ಗೆ ಕಾಲು ಭಾಗ ಅಂದರೆ ನೋಡಿ, ಅದನ್ನು ನೀವು ಯಾವ ರೀತಿ ತೊಗೋಬೋದು ಅಂದರೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಬ್ಲೌಸ್ನ. ಪೂರ್ತಿ ಈ ಥರ ಬ್ಲೌಸ್ನ ಫೋಲ್ಡ್ ಮಾಡಿಕೊಂಡು ನೋಡಿದ್ರೆ ಕಾಲು ಭಾಗ ಎಷ್ಟಿದೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಒಂಬತ್ತುವರೆ ಇಂಚಿದೆ. ಒಂಬತ್ತುವರೆ ಅಂದರೆ ಎಷ್ಟು ಬರುತ್ತೆ? ಕಾಲು ಭಾಗ ಒಂಬತ್ತುವರೆ ಅಂತ ಹೇಳಿದ್ರೆ ಮೂವತ್ತಾರು ಮೂವತ್ತೆಂಟು ಇಂಚು ಕರೆಕ್ಟಾಗಿ ಬರುತ್ತೆ. ಕಾಲು ಭಾಗ ಒಂಬತ್ತುವರೆ ಇಂಚು. ಒಂದು ಮಾರ್ಕ್ ಹಾಕೊತೀನಿ ಕೆಳಗಡೆಗೆ.
ಒಂಬತ್ತುವರೆ ಪ್ಲಸ್ಸು ನಾವು ಬ್ಯಾಕ್ ಸೈಡ್ ಡಾಟ್ಸ್ ಹಿಡಿಯೋದಕ್ಕೆ ಒಂದು ಇಂಚನ್ನ ಆ್ಯಡ್ ಮಾಡ್ಕೊತೀವಿ. ಸೊ ಹತ್ತುವರೆ ಇಂಚ್ಗೆ ಮಾರ್ಕ್ ಹಾಕ್ಕೊತೀನಿ. ಮಾರ್ಕ್ ಹಾಕಿದ್ದೀನಿ. ಇವಾಗ ನಾನು ಈ ಡೀಪ್ ವಿಡ್ತು ಡೀಪ್ ವಿಡ್ತು ನೋಡಿ, ಡೀಪ್ ಲೆಂತು ನಾನು ಆಲ್ರೆಡಿ ವರ್ಕ್ ಮಾಡಿರೋದ್ರಿಂದ ಇಲ್ಲಿ ಎಷ್ಟಿದೆ ಅಷ್ಟಕ್ಕೇ ತಗೋಬೇಕಾಗುತ್ತೆ. ಬ್ಲೌಸ್ ಡೀಪ್ ಎಷ್ಟಿದೆ ಅಷ್ಟಕ್ಕೇ ವರ್ಕ್ ಮಾಡಿದ್ದೀನಿ. ಇಲ್ಲ ನೀವು ಡೀಪ್ ಎಷ್ಟಿದೆ ಅಂತ ನೋಡ್ಕೋಬೇಕು ಅಂದರೆ ನೋಡಿ ಈ ರೀತಿ ಇಟ್ಕೊಂಡು ಶೋಲ್ಡರಿಂದ ಇಲ್ಲಿ ಕೆಳಗಡೆ ತನಕ ಈ ಥರ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ. ಹತ್ತೂವರೆ ಇಂಚು, ಹತ್ತುವರೆ ಹನ್ನೊಂದು ಇಂಚು ಡೀಪ್ ಇದೆ ಇದು, ಹನ್ನೊಂದು ಇಂಚು ಡೀಪ್ ಇದೆ. ನಾನು ಕೂಡ ಹನ್ನೊಂದು ಇಂಚಿಗೆ ಪ್ಲಸ್ ಅರ್ಧ ಹನ್ನೊಂದುವರೆ ಇಂಚಿಗೆ ವರ್ಕ್ ಮಾಡಿದ್ದೀನಿ. ಇಲ್ಲ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕ್ಕೊತೀನಿ. ಇವಾಗ ಹನ್ನೊಂದು ಇಂಚು ಮಾರ್ಕ್ ಹಾಕಿದ್ದೀನಿ. ಡೀಪ್ ಬಿಡುತ್ತು ನನಗೆ. ಈ ಅಳತೆ ಬ್ಲೌಸಲ್ಲಿ ಯಾವ ರೀತಿ ನೋಡೋದು ಅಂತ ತೋರಿಸ್ಕೊಡ್ತೀನಿ. ಬ್ಲೌಸ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡಿ ನೋಡಿ ಹೀಗೆ ಇಟ್ಕೊಳ್ಳಿ. ಈ ನಾವು ಕಟ್ ಮಾಡ್ತೀವಲ್ಲ ಆ ಬ್ಲೌಸ್ ಮೇಲೆ ಇಟ್ಕೊಂಡು ಈ ಥರ ಕರೆಕ್ಟಾಗಿ ಈ ರೀತಿ ಸ್ಟ್ರೈಟಾಗಿ ಎಲ್ಲೂ ಸ್ವಲ್ಪನೂ ಆಚೆ ಈಚೆ ಹೋಗಿರಬಾರ್ದು. ಆ ರೀತಿ ಈ ಥರ ಇಟ್ಕೊಂಡಾಗ ನಮಗೆ ಇಲ್ಲಿ ಗೊತ್ತಾಗುತ್ತೆ ಡೀಪ್ ಎಷ್ಟಕ್ಕೆ ಬೇಕು. ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ಎರಡೂವರೆ ಇಂಚ್ಗೆ ಇದೆ, ಇಲ್ಲಿಗೊಂದು ಮಾರ್ಕ್ ಹಾಕಿದ್ದೀನಿ. ಇದು ಸ್ಟಿಚ್ ಆದಮೇಲೆ ವರ್ಕ್ ಎಲ್ಲಿಗೆ ಬಂದಿದೆ ಅಲ್ಲಿಗೆ ಸ್ಟಿಚ್ ಬರುತ್ತೆ ನಮಗೆ. ಫ್ರಂಟ್ಗೂ ಅಷ್ಟೇ ನಾವು ಮಾರ್ಕ್ ಮಾಡುವಾಗ ಈ ಥರ ಇಟ್ಕೊಂಡು ಫ್ರಂಟ್ ಡೀಪ್ ಎಲ್ಲಿಗೆ ಬಂದಿದೆ ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇದು ಬ್ಯಾಕ್ ಕಟಿಂಗ್ ಮಾಡ್ತಾ ಇರೋದು. ಇವಾಗ ಇಲ್ಲಿ ಶೋಲ್ಡರು ನೋಡಿ, ಇಲ್ಲಿಂದ ಇಷ್ಟಕ್ಕೆ ಶೋಲ್ಡರ್ ಇದೆ, ಪ್ಲಸ್ಸು ಅರ್ಧ ಇಂಚು ಮುಂದೆಗೆ ತೊಗೊತೀನಿ ಈಗ ಸ್ಟಿಚಿಂಗೋಸ್ಕರ. ಇಲ್ಲಿ ಎಷ್ಟಿದೆ ಅದಕ್ಕಿಂತ ಅರ್ಧ ಇಂಚು ಮುಂದೆ ತೊಗೊಂಡಿದ್ದೀನಿ. ಪೂರ್ತಿ ಶೋಲ್ಡರ್ ನೋಡಿ ಎಷ್ಟು, ಏಳು ಇಂಚಿಗೆ ಬರ್ತಾಯಿದೆ. ಫಾರ್ಟಿ ಫೋರ್ ಸೈಜು ಅಂದರೆ ಎಷ್ಟು ಬೇಕಾಗುತ್ತೆ ಶೋಲ್ಡರ್ ನಮಗೆ, ಸ್ಟಿಚಿಂಗ್ ಹೋಗುತ್ತೆ. ಇದು ಶೋಲ್ಡರ್ ಒಟ್ಟಿಗೆ ಏಳು ಇಂಚಿದೆ. ಇಷ್ಟಕ್ಕೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಆರ್ಮೋಲ್ ಡೌನ್ ನೋಡ್ಕೋಬೇಕು.
ಇವಾಗ ನೋಡಿ, ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಡೋಣ. ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಅಲ್ಲಿಂದ ಈ ಬ್ಲೌಸ್ನ, ಅಳತೆ ಬ್ಲೌಸ್ ಇದೆಯಲ್ಲ, ಇದನ್ನು ಇಲ್ಲಿಂದ ಇಟ್ಕೊಳ್ಳಿ. ಈ ರೀತಿ ಈ ರೀತಿ ಇಟ್ಕೊಂಡಾಗ ನಮಗೆ ಇಲ್ಲಿಂದ ಮೇಕೆ ಎಷ್ಟಕ್ಕೆ ಇಲ್ಲಿ ನಮಗೆ ಶೋ ಆರ್ಮೋಲು ಸ್ಲೀವ್ಸ್ ಅಟ್ಯಾಚ್ ಆಗಿದೆ ಅಲ್ಲಿಗೆ ಮಾರ್ಕ್ ಹಾಕಿ ಇದನ್ನು ಬಿಟ್ಟು ಅರ್ಧ ಇಂಚು ಮೇಲೆ ಹಾಕೋಬೇಕು. ಇದು ಸ್ಟಿಚಿಂಗ್ಗೆ ಹೋಗೋದ್ರಿಂದ ಅರ್ಧ ಇಂಚು ಮೇಕ್ ತಗೊಳ್ಳಿ. ಇವಾಗ ನೋಡಿ ಎಷ್ಟು ಬಂದಿರುತ್ತೆ, ಆರು ಇಂಚ್ಗೆ ಬಂದಿದೆ. ಈ ಸೈಜ್ಗೆ ನಮಗೆ ಆರು ಇಂಚೇ ಬೇಕಾಗುತ್ತೆ. ಆರು ಇಂಚ್ಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಬಟ್ ಈ ಇಲ್ಲಿ ನಾನು ಹನ್ನೊಂದು ಇಂಚು ಡೀಪ್ ಇಟ್ಟಾಗ ಈ ಅಳತೆ ಬ್ಲೌಸು ಸ್ವಲ್ಪ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳಿದ್ದಾರೆ ಅವರು. ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದರೆ ನೋಡಿ, ಇಷ್ಟು ಓವರ್ ಡೀಪ್ ಹನ್ನೊಂದು ಇಂಚು ಡೀಪ್ ಇಟ್ಟಾಗ ಇಷ್ಟೊಂದು ಶೋಲ್ಡರ್ ಇಟ್ಟರೆ ನಮಗೆ ಅದು ಡ್ರಾಪ್ ಆಗುತ್ತೆ. ನೋಡಿ, ಹೀಗೆ ಬ್ಲೌಸ್ ಇರುತ್ತಲ್ವ, ವೇರ್ ಮಾಡ್ತಾರೆ. ವೇರ್ ಮಾಡಿದಾಗ ಈ ಡೀಪು ಓವರ್ ಡೀಪ್ ಇರೋದ್ರಿಂದ ಈ ರೀತಿ ಬರುತ್ತೆ. ವೇರ್ ಮಾಡಿದಾಗ ಹೀಗಾಗುತ್ತೆ. ಹೀಗೆ ಅವ್ರ ಬ್ಲೌಸ್ ಹಾಕೊಂಡಾಗ ಹೀಗೆ ಬರುತ್ತೆ ಬ್ಲೌಸು. ಹೀಗೆ ಬಂದಾಗ ಏನಾಗುತ್ತೆ ನೋಡಿ, ಇಲ್ಲಿ ಇಷ್ಟು ಶೋಲ್ಡರ್ ತುಂಬ ದೊಡ್ಡ ಶೋಲ್ಡರ್ ಇಟ್ಟಾಗ ನಾವು ಕೆಳಗಡೆಗೆ ಜಂಪ್ ಆಗುತ್ತೆ, ಇದು ಕೆಳಗಡೆಗೆ ಬರುತ್ತೆ. ಆವಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದಕ್ಕೆ ಇವಾಗ ನಾನು ಒಂದು ಅರ್ಧ ಇಂಚು ಕಡಿಮೆ ಮಾಡ್ಕೊತೀನಿ ಶೋಲ್ಡರ್ನ. ಅವಾಗ ಅವ್ರಿಗೆ ಬ್ಲೌಸು ಕರೆಕ್ಟಾಗಿ ಕೂರುತ್ತೆ. ಅರ್ಧ ಇಂಚು ಕಡಿಮೆ ಮಾಡಿ ಕಟಿಂಗ್ ಮಾಡ್ಕೊತೀನಿ. ಇವಾಗ ಬ್ಯಾಕ್ ಸೈಡು ಒಂದು ಕಾಲು ಇಂಚ್ಗೆ ಒಂದು ಶೇಪ್ ಕೊಡಬೇಕು. ಶೇಪು ಮಾರ್ಕ್ ಹಾಕ್ಕೊಂಡಿದ್ದೀನಿ ಒಂದು ಕಾಲು ಇಂಚ್ಗೆ. ನೋಡಿ, ಕರೆಕ್ಟಾಗಿ ಒಂದು ಕಾಲು ಇಂಚು ಇದೆ, ಅಷ್ಟಕ್ಕೆ ಅದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ಇದಿಷ್ಟು ಬ್ಯಾಕ್ ಮಾರ್ಕಿಂಗು ನಮಗೆ. ಮಧ್ಯೆ ಇಲ್ಲಿ ಈ ಶೋಲ್ಡರ್ ಸೆಂಟರ್ಗೆ ನಾಲ್ಕು ಇಂಚಿಗೆ ಡಾಟ್ಸ್ನ ಹಿಡಿತೀನಿ. ಒಟ್ಟಿಗೆ ಐದು ಇಂಚ್ ತೊಗೊಂಡಿನಿ, ಯಾಕಂದರೆ ಕೆಳಗಡೆ ಅರ್ಧ ಇಂಚು ಮಾರ್ಜಿನ್ ಸ್ಟಿಚಿಂಗ್ ಹೋಗುತ್ತೆ, ಅದಕ್ಕೋಸ್ಕರ.
ಇವಾಗ ಕಟ್ಟಿಂಗ್ನ ಮಾಡ್ಕೊಳ್ಳೋಣ ಬ್ಯಾಕ್ ಸೈಡು. ಫ್ರೆಂಡ್ಸ್, ನಿಮಗೆ ಟೈಲರಿಂಗ್ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನಾನು ಟೈಲರಿಂಗ್ ಕಲಿಯೋದಕ್ಕೆ ಯೂಸ್ ಆಗುವಂಥ ತುಂಬ ವೀಡಿಯೋಗಳನ್ನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಒಂದು ಸಲ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊತೀನಿ. ನೋಡಿ, ಎಂಬ್ರಾಯ್ಡ್ರಿ ಆಗಿರೋ ಸೈಡು ಒಂದು ಸೈಡ್ಗೆ ಇದನ್ನು ನೋಡ್ಕೊಂಡು ಇಟ್ಕೋಬೇಕು. ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ವಲ್ಲ, ಅದೇ ಪೀಸ್ನ ಇದ್ರ ಮೇಲೆ ಇಟ್ಕೊಂಡು ಸೇಮ್ ಹೇಗಿದೆ ಅದೇ ರೀತಿ ಇಟ್ಕೊಳ್ಳಿ. ಏಕೆಂದರೆ ಇದು ಡೀಪು ಫ್ರಂಟು ಕೂಡ ಡೀಪ್ ಜಾಸ್ತಿ ಇರೋದ್ರಿಂದ ಶೋಲ್ಡರ್ ನಾವು ಸಪ್ರೇಟಾಗಿ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೇಮ್ ಬ್ಯಾಕ್ ಹೇಗಿದೆ ಆ್ಯಸ್ it is ಅದೇ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಒಂದು ವೇಳೆ ಬ್ಯಾಕು ಬ್ಯಾಕಿಗೂ ಮತ್ತು ಫ್ರಂಟ್ಗೂ ಡೀಪು ತುಂಬ ವೇರಿಯೇಷನ್ ಇದ್ದರೆ ನಾವು ಫ್ರಂಟು ಶೋಲ್ಡರ್ ಬೇರೆಯೇ ತಗೋಬೇಕಾಗುತ್ತೆ. ಅದು ಯಾವ ರೀತಿ ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋ ತುಂಬ ದಿನದಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. ಬ್ಯಾಕ್ಗಿನ್ನ ಫ್ರಂಟು ಒಂದೂವರೆ ಇಂಚು ಹೆಚ್ಚಿಗೆ ತೊಗೊತಾ ಇದ್ದೀನಿ ನಾನು ಲೆಂತು. ಇವಾಗ ಕಟ್ ಮಾಡ್ಕೊತೀನಿ. ಈಗ ಬ್ಯಾಕ್ ಪೀಸ್ನ ತೆಗೆದು ಸೈಡ್ ಇಡೋಣ.
ಬ್ಯಾಕ್ ಪೀಸ್ ತೆಗೆದ್ಬಿಟ್ಟು ಫ್ರಂಟ್ಗೆ ಇನ್ನೂ ಒಂದು ಅರ್ಧ ಇಂಚು ಶೇಪ್ ಕಟ್ ಮಾಡಬೇಕು. ಮತ್ತು ಫ್ರಂಟು ಡೀಪು. ಇದು ಎಂಬ್ರಾಯ್ಡ್ರಿ ಆಗಿರೋದ್ರಿಂದ ಅಲ್ಲಿ ಎಷ್ಟಕ್ಕೆ ಮಾಡಿದ್ದೀನಿ ಅಷ್ಟಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಎಂಬ್ರಾಯ್ಡ್ರಿ ಇಲ್ಲ ಅಂದರೆ ಫ್ರಂಟ್ ಡೀಪ್ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ ಅಷ್ಟೇ. ಬೈಂಡಿಂಗು ಫ್ರಂಟ್ ಪಾರ್ಟು ಬೈಂಡಿಂಗ್ ಎಲ್ಲ ಹೇಗೆ ಮಾರ್ಕ್ ಹಾಕಿ ಕಟ್ ಮಾಡಬೇಕು ಅನ್ನೋದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಪೂರ್ತಿ ಫ್ರಂಟ್ ಯಾವ ರೀತಿ ಮಾರ್ಕಿಂಗ್ ಹಾಕಬೇಕು, ಹಾಗೆ ಫ್ರಂಟ್ ಸೈಡಲ್ಲಿ ಹೇಗೆ ನಾವು ಡಾಟ್ಸ್ ಪಾಯಿಂಟ್ಸ್ ಎಲ್ಲ ಹಿಡಿಬೇಕು ಅನ್ನೋದನ್ನು ಹಾಕಿದ್ದೀನಿ ವಿಡಿಯೋ, ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಇದಿಷ್ಟು ಫ್ರಂಟ್ ಪಾರ್ಟ್ ಕಟ್ಟಿಂಗು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಇನ್ನು ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.